ಅಂದ್ರ ಗಿಡ್ಡ ಕಾಳಲ್ಲ, ಹೊಟ್ಟಿ ದೊಡ್ಡದದ.
ಇಲ್ರಿ, ಮೊದಲ ಒಂದ್ ಜರ ಹೊಟ್ಟೆ ಅದಳಕಿ ಮತ್ತಿಟ್ಟು.
ಅವ್ರೇ ಅಲ್ಲಿಗೆ ಆತದ ಹೆಚ್ಚ ಕಮ್ಮಿ ಆಗಲ್ಲ.
ನಾನು ಕಾಲು ಚಾಚ್ತೀನಿ ಸಾಕಾತು.
ಎರಡನೇ ಸಲ.
ಅವ್ರು ನಾನು ಕಾಲ ಕುಂದ್ರ.
ಏಯ್ ಕಾಲ್ ಸಾಕು ಸಾಕು.
ಆ, ಹೇಳ್ತಿರ್ತೀವಿ ದಿನ ಒಂದ್ಕೆಲ್ಲ ನಿಮ್ಗೆ ಯಾರಿಗೆ ಕರೆಯೋದಾಗಲ್ಲ. ಯಾವಾಗ ಬಂದಾಗ ಒಬ್ಬೊಬ್ರು ನೋಡ್ತಿರ್ತೀರಿ.
ಬರದ ಹ್ಮ್.
ನಮ್ ಸಾಲಿ ಜಾಸ್ತಿ ಅಬ್ಸರ್ವ್ ಮಾಡೋದಂದ್ರೆ ಜ್ಯೋತಿ ಅಮ್ಮ ಬೇಕು ಬರ್ತಿರ್ತಾಳ, ಯಾವಾಗ್ಲೂ ಆಕೆ ಬೇಕು ನೋಡ್ತಿರ್ತಾಳ.
ಯಾಕೆ ನಾನು ನೋಡಿಲ್ಲ?
ನೀ ಓದ್ಸಾಗ ಯಾವಾಗ ಬಂದಿರ್ತಿದ್ದಿ?
ನೋಡ ಬಂದ್ರೆ ಕೇಳ್ದೆ.
ಹಾ.
ನೀ ಸಾಲ ದಿನ ಬರ್ತಾರೆ.
ಈಗ ಇಲ್ಲಿ ಕೇಳ, ಏನಿಲ್ಲ.
ಐದು ಆರು ವರ್ಷ ಸುಮ್ಮನೆ
ಸಾವಕಾಶ ಅದಲ್ಲ, ಸಾವಕಾಶ ಇದ್ರೆ ಯಾವ್ದು ತೋರ್ಸ್ಬೇಕು ಚಿತ್ರ? ಇದು ತೋರ್ಸ್ಬೇಕು. ಗಾಳಿನೇ ಇಲ್ಲ, ಗಾಳಿ ಬಿಟ್ಟಿಲ್ಲ, ಹಿಂಗ ಹಿಂಗ ಅಳ್ಳಾಡಕತ್ತಿಲ್ಲ ಸ ಗಾಳಿ ಒಟ್ಟ, ಹೌದಿಲ್ಲ? ಅದಕ್ಕ ಆಕೆ ಏನ್ ಮಾಡಿದ್ಲು ಗೊತ್ತಾ? ಇದು ಅಳ್ಳಾಡ್ಲಾರ ಚಿತ್ರ ತೋರ್ಸಿದ್ಲು. ಜಾಸ್ತಿ ಅಳ್ಳಾಡಕತ್ತಿತ್ತಂದ್ರೆ ಎಲಿಗಳೆಲ್ಲ ಹಿಂಗ್ ಬಗ್ಗಿ ಚಿತ್ರ ತೋರಿಸ್ತಾರ ಅವ್ರು ಅಷ್ಟೇ. ಅವ್ರ ಕಲ್ಪನೆ ಮ್ಯಾಗ ನಾವು ಗಾಳಿ ಅದ, ಬಿಸಿಲದ, ಮಳಿ ಅದ, ಈ ತರ ಮಕ್ಳಿಗೆ ದಿನ ಕೇಳ್ತೀವಿ. ಅವ್ರ ದಿನ ಹೋಗಿ ನೋಡಿ ಬರ್ತಾರಲ್ಲ, ಅವರಿಗೆ ಗೊತ್ತಾಗ್ತದೆ. ಹೇಳ ದಿನ ಅದನ್ನೇ ಹೇಳ್ತಿರ್ತೀವಿ ಅವ್ರಿಗೆ. ಎರಡ್ ದಿನಕ್ಕ ಮೂರ್ ದಿನಕ್ಕ ದಿನ ಮಾಡೋದಲ್ಲಿಕ್ರು ಎರಡ್ ದಿನಕ್ಕ ಮೂರ್ ದಿನಕ್ಕರ ಹೇಳ್ತಿರ್ತೀವಿ. ನೀ ಹೋಗ್ಬಾರವ, ಬಿಸಿಲು ಎಷ್ಟದ್ ನೋಡ್ಕೊಂಬಾ ಹೋಗು.
ಅಯ್ಯ ಅಯ್ಯ ಇಲ್ಲೇ ಕುಳಿತಿದ್ರು.
ನೋಡ್ಕೊಂಬಾ ಪಕ್ಕ.
ಬಿಸಿಲು ಒಂದೇ.
ಹ್ಮ್ ಕುಂದ್ರ. ಎಷ್ಟೈತಿ ಬಿಸಿಲು? ಎಷ್ಟೈತಿ ಬಿಸಿಲು? ಸ್ವಲ್ಪ ಬಿಸಿಲು ಐತಿ. ಸ್ವಲ್ಪ ಬಿಸಿಲಿದ್ರೆ ಯಾವ್ದು ತೋರಿಸ್ಬೇಕು? ಇದು ತೋರಿಸ್ಬೇಕು. ಇದು ಜಾಸ್ತಿ ಬಿಸಿಲು, ತಲೆ ಸುಡಾಕತ್ತಿರ್ತದ ನೋಡು, ಅಂದ್ರೆ ಇದು ತೋರಿಸ್ಬೇಕು. ಸ್ವಲ್ಪ ಬಿಸಿಲಿತ್ತಂದ್ರೆ ಇದು ತೋರಿಸ್ಬೇಕು. ಯಾವ್ದು ತೋರಿಸ್ಬೇಕು ಇವಾಗ? ಸ್ವಲ್ಪ ಅದ ಬಿಸಿಲು, ಸ್ವಲ್ಪ ಬಿಸಿಲಿದ್ರೆ ಇದು ತೋರಿಸ್ಬೇಕಾ? ಹೌದಿಲ್ಲ? ಈ ತರ ನಾವು ಮಕ್ಕಳಿಗೆ ಹೋಗ್ ಕೂಡೋ ಚಪ್ಪಾಳೆ ಹಾಕ್ರಿ ಈಗ ಎಲ್ಲಾರು ಜೋರಾಗಿ. ಈ ತರ ನಾವು ಮಕ್ಕಳಿಗೆ ವಾತಾವರಣದ ಬಗ್ಗೆ ಗೊತ್ತಾಗ್ಲಿ ಅಂತ ತೋರ್ಸೋದು. ಇದು ನಮ್ಗೆ ಏನ್ ಅನ್ಸ್ಬಿಡ್ತದ ಗೊತ್ತಾ? ಬರೇ ನೀವು ಖಾಸಗಿ ಶಾಲೆಗೆ ಹೋಗಿ ಎ ಬಿ ಸಿ ಡಿ ಓದಿದ್ರ ಮಾಡಿದ್ರ ಮಕ್ಕಳು ಓದ್ತಾವ ಶಾಣ್ಯಾವ ಅಂತ ಅನ್ನೋದು ಒಂದೇ ಗೊತ್ತಾಗ್ತದ. ನಾವಿಲ್ಲಿ ಮಕ್ಕಳಿಗೆ ಹೆಂಗ್ ಮಾಡ್ತೀವಿ ಅಂದ್ರೆ ಅವ್ರನ್ನ ಓದೋದಕ್ಕೆ ತಯಾರು ಮಾಡ್ತೀವಿ ಆ ಮಕ್ಕಳಿಗೆ. ಅಂದ್ರೆ ನಾಳೆ ಆ ಶಾಲೆಗೆ ಹೋದ್ರೆ ಅವ್ರಿಗೆ ತೊಂದ್ರೆ ಆಗ್ಬಾರ್ದು, ಓದಕ್ಕೆ ತಯಾರು ಮಾಡ್ತೀವಿ. ಮಳೆ ಬರಕತ್ತದ, ನಾವ್ ಕೀರ್ತಿ ಹೊರಗ ಮಳೆ ಬರಕತ್ತದ ಇಲ್ಲ?
ಗಾಳಿಗೆ ಹೋಗಿ ಕುಂತ್ರೆ ಏನು ಕಲಿತಾರ?
ಸಾಲಿಗೆ ನಾಳೆ ಅಲ್ಲಿ ದೊಡ್ಡ ಸಾಲಿಗೆ ಹೋದ್ರಂದ್ರ ಒಮ್ಮಲಿಗೆ ಓದ್ರಿ ಬರೀರಿ ಅಂತ ಬುಕ್ಕ ಕೊಟ್ರೆ ಅವು ಏನ್ ಓದಕ್ ಸಾಧ್ಯ, ಏನ್ ಬರ್ಯಕ್ ಸಾಧ್ಯ? ಇಲ್ಲಿ ಪೆನ್ ಹಿಡಿದು ಅವ್ರಿಗೆ ಏನ್ ಬರ್ಬೇಕಂದ್ರೆ ಇವು ಚಿತ್ರಗಳು ಬುಕ್ಕ ಕೊಡ್ತಾರಲ್ಲ ನಮಗ, ಆ ಚಿತ್ರದ ಬುಕ್ಕದೊಳಗೆ ನಾವು ಕಲರ್ ಕೊಟ್ಟು ಸುಮ್ ಜಸ್ಟ್ ಹಿಂಗ್ ಬಣ್ಣ ತುಂಬಾಕ್ ಹಚ್ತೀವಿ ಅವ್ರಿಗೆ. ಅವ್ರು ಹೆಂಗನ ತುಂಬಲಿ, ನೀ ಹಿಂಗೆ ತುಂಬಬೇಕು ಹಂಗೆ ತುಂಬಬೇಕು ಹಿಂಗೆ ಬಿಡಿಸ್ಬೇಕು ಹಂಗೆ ಬಿಡಿಸ್ಬೇಕು ಅಂತ ಹೇಳಲ್ಲ ಅವ್ರಿಗೆ. ಅವ್ರು ಹೆಂಗಾರ ತುಂಬಲಿ, ಹೆಂಗಾರ ಮಾಡ್ಲಿ.
ನಾನು ಸಾಕು ಕೊಟ್ರೆ ತುಂಬ ಹಚ್ಚಿ ಕೊಡ್ತೀನಿ.
ಹಾ, ನೀನು ತುಂಬಿಕೊಡು. ಅದ್ರಾಗ ಹಚ್ಚಿಸಿ ಏನ್ ಮಾಡ್ತೀವಿ ಗೊತ್ತಾ? ಇವು ಚೀಲ ಇರ್ತಾವಲ್ಲ, ಈ ಚೀಲಗೊಳದಾಗ ಅವ್ರು ತುಂಬಿದ್ದನ್ನ ನಾವು ಬರೆದು ಇಲ್ಲಿ ಹಾಕಿರ್ತೀವಿ. ಅವ್ರು ಏನೇನ್ ಮಾಡ್ಯಾರ ಇಲ್ಲೊಳಗ ಅವ್ರು ಗೀಚೆ ಹಾಕಲ್ರಕ್ಕ. ಒಟ್ಟ ಅವ್ರು ಕೈಯಾಗ ಪೆನ್ ಹಿಡಿಯೋದ್ ಕಲಿಬೇಕು.
ತೋರ್ಸು ಚಿತ್ರ ತೆಗಿಯೋದು. ಇಲ್ಲೇ ಅದಲ್ಲ.
ಅವ್ವ ನೋಡಿದೆ.
ಯವ್ವಾ, ನೋಡಕ್ಕಿ ಹಾವಿನ ಚಿತ್ರ ತೋರ್ಸಿದ್ ನೋಡು, ಕರೆಕ್ಟ್ ಅಲ್ಲ? ಚಪ್ಪಾಳೆ ಹಾಕ್ರಿ ಎಲ್ಲರೂ ದೀಕ್ಷೆಗೆ ಜೋರಾಗಿ. ಹೋಗವ ನಿನ್ ಜಾಗ ಕೂಡು. ಇದ್ರೊಳಗ ವೆರಿ ಗುಡ್. ಅದು
ಹಾಂ.
ನೋಡು, ಊಟದ ಚಿತ್ರ ತೋರ್ಸಿದ್ನ ಸಿದ್ದು ಕರೆಕ್ಟಾಗಿ ತೋರ್ಸಿದ್ನಿಲ್ಲ ಆಂಜನೇಯ? ಹಾ.